ನಮಸ್ಕಾರ ವೀಕ್ಷಕರೇ, Golden Ratan Vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು. ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ಹಾಂ ಸರ್, ನಮಸ್ತೆ.
ಸರ್, ನಮಗೊಂದು Maruti Suzuki Omni van ಗಾಡಿ ಕಳಿಸಿದ್ರಿ ಸೇಲ್ಗಿದೆ ಅಂತ.
ಹಾಂ, ಹೌದು ಸರ್, ವಾಟ್ಸಪ್ ಮಾಡಿದ್ದೆ.
ಓಕೆ, ಅದು ಹೇಳ್ತೀರಾ ಡೀಟೇಲ್ಸ್ ಗಾಡಿದು?
ಹಾಂ ಸರ್, ಹೇಳ್ತೀನಿ.
ಓಕೆ, ಏನೈತ್ರಿ ಸರ್ ಮಾಡಲು?
Sir, 2006.
2006 ಮಾಡಲ್ ರೀ?
ಹೌದು ಸರ್.
ಓಕೆ, ತಾವು ಓನರ್ ರೀ ಗಾಡಿಗೆ ಎಷ್ಟಾಗಿರಿ?
6ನೇ ಓನರು ಸರ್.
ಓಕೆ, ತೊಗೊಳೋರು ಏಳು ಓನರ್ ಆಗ್ತಾರೆ ರೀ?
ಹೌದು ಸರ್.
ಓಕೆ, ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಸರ್ ಕಿಲೋಮೀಟ್ರು?
ಅದು ಸ್ಪೀಡೋಮೀಟ್ರ್ ಬಂದಾಗಿದೆ ಸರ್.
ಬಂದಾಗೈತೆ ರೀ ಮೀಟ್ರಾ?
ಹೌದು ಸರ್.
ಓಕೆ, ಟೈರ್ ಕಂಡೀಷನ್ ಯಾವ ಥರ ಇಟ್ಕೊಂಡ್ರಿ ಸರ್? ಫ್ರಂಟ್ ಬ್ಯಾಕ್ ಸೈಡ್ದ ಸ್ಟೆಪ್ನಿ ಐದು ಟೈರ್?
ಎಲ್ಲ ಒಂದು 45% ಇದೆ ಸರ್, 45.
ಓಕೆ, ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಟಿದ್ದೀರಾ?
ಗಾಡಿ ಗುಡ್ ಕಂಡೀಷನಲ್ಲಿ ಇದೆ ಸರ್. ಒಂದು ಡೋರ್ ಮಾತ್ರ ಲಾಕು ಇದು ಮಾಡಿಸ್ಕೋಬೇಕು.
ಏನು ಮಾಡಿಸ್ಕೋಬೇಕು?
ಲಾಕ್ ಸೆಟ್ಟಿಂಗ್ ಮಾಡಿಸ್ಕೋಬೇಕು.
ಓಕೆ, ಲಾಕ್ ಫೇಲ್ ಆಗಿದೆಯಾ ಅದು?
ಹಾಂ, ಸ್ವಲ್ಪ ಸ್ಟಕ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಮಿಕ್ಕಿದೆಲ್ಲ ಏನು ರನ್ನಿಂಗ್ ಕಂಡೀಷನ್ ಏನು ಮಾತಾಡೋಂಗಿಲ್ಲ, ಸಖತ್ತಾಗಿದೆ ಗಾಡಿ.
ಓಕೆ, ಇಂಜನ್ ಕಂಡೀಷನ್ ಐತಿಲ್ಲ ಅಗದಿ ಕರೆಕ್ಟಾಗಿ?
ಹಾಂ sir, engine condition good condition ಇದೆ. ಆಮೇಲೆ ಗಾಡೀಲಿ ಎಲ್ಲೂ ಒಂದು ಡ್ರಾಪು ರಸ್ಟ್ ಇಲ್ಲ, ಏನಿಲ್ಲ. ಫ್ಲೋರ್ ಮ್ಯಾಟು, ಎಕ್ಸ್ಟ್ರಾ ಎಕ್ಸ್ಟ್ರಾ ಸೀಟ್ ಕೂಡ ಇದೆ. 8 ಸೀಟು ಇರೋದು ಗಾಡಿ, 5 ಸೀಟ್ರ್ ಗಾಡಿ. LPG entry ಇದೆ. ಗಾಡಿ FC ಬರೋ ವರ್ಷ ಎಂಡಿಂಗ್ ಗಂಟನೂ ಇದೆ, 26 ಎಂಡಿಂಗ್ ಗಂಟ.
26 ಎಂಡಿಂಗ್ ಅಂತ FC ರನ್ನಿಂಗ್ ಐತಿ. ಇನ್ಶೂರೆನ್ಸ್ ಎಲ್ಲಿ ತನಕ ಐತ್ರಿ ಸರ?
ಈ ವರ್ಷ ಎಂಡ್ ಗಂಟ ಇದೆ ಸರ್, 10ನೇ ತಿಂಗಳು.
ಈ ವರ್ಷ ಎಂಟು ಗಂಟೆ ಇನ್ಶೂರೆನ್ಸ್ ಐತಿ, 26 ಎಂಟು ಗಂಟೆ FC ಐತಿ, ಓಕೆನಾ?
ಹಾಂ, ಹೌದು ಸರ್.
4+1 5 ಸೀಟರ್ ವೆಹಿಕಲ್ ಇದು.
ಹೌದು ಸರ್.
ಓಕೆ, LPG ಐತಿ, ಪ್ಯೂರ್ ಪೆಟ್ರೋಲ್ನು ಐತಿ.
ಹೌದು ಸರ್.
ಓಕೆ, ಏನು ಬರ್ತದೆ ಸರ್ ಮೈಲೇಜ್ ತಮ್ಮ ವೆಹಿಕಲ್ಲು?
ಇದು ಕಮ್ಮಿ ಅಂದರೆ 18, 17, 18, 19. ಡ್ರೈವಿಂಗ್ ಹೆಂಗೆ ಮಾಡ್ತಾರೆ ಹಂಗೆ. ಸ್ಮೂತ್ ಡ್ರೈವಿಂಗ್ ಮಾಡಿದ್ರೆ 18, 20 ಗಂಟೆ ರೀಚ್ ಆಗುತ್ತೆ. ನಮ್ಮ 20 ಗಂಟೆ, 19 ಗಂಟೆ ಬರುತ್ತೆ.
ಓಕೆ, ತಮ್ಮ ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು ಮತ್ತು ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನೂ ಇಲ್ಲಲ್ಲ ಸರ್ ಪ್ರಾಬ್ಲಮ್ಮು?
ಆ ಥರ ಏನೂ ಇಲ್ಲ ಸರ್. ಹಂಗಿದ್ರೆ ಬೇಕಾದ್ರೆ ಕ್ಲಿಯರ್ ಮಾಡಿಕೊಡ್ತೀನಿ. ಇನ್ನೊಂದು ಏನಂದರೆ ಗಾಡೀಲಿ ಸರ್ ಒಂದು ಡ್ರಾಪು ಕೂಡ ರಸ್ಟೇ ಇಲ್ಲ, ಅಷ್ಟು ಗಾಡಿ ಕ್ಲಿಯರೆನ್ಸ್ ಆಗಿದೆ ಇದು ಗಾಡಿ.
ಏನಾದ್ರು ಅಷ್ಟೇ ಇಲ್ಲ?
ಏನಿಲ್ಲ. ಒಂದು ಮೈನರ್ ಒಂದು ಸ್ವಲ್ಪ ಮುಂದೆ ರೈಟು ಲೆಫ್ಟ್ ಡೋರ್ ಹತ್ರ ರೈಟ್ ಸೈಡಲ್ಲಿ ಡೋರ್ಗಳಲ್ಲಿ, ಅದು ಕೆಳಗಡೆ ಏನಿಲ್ಲ.
ಹ್ಞೂ
ಸ್ವಲ್ಪ ಕಟ್ಟಾಗಿದೆ, ಸ್ವಲ್ಪ ಇದು ಮಾಡಿಸ್ಕೋಬೇಕು, ವೆಲ್ಡಿಂಗ್ ಮಾಡಿಸ್ಕೋಬೇಕು ಅಷ್ಟೇ.
ಹ್ಞೂ ಹ್ಞೂ ಓಕೆ ಸರ್, ಸಿಸ್ಟಮ್ ಇದೆಯಾ ಗಾಡಿ ಒಳಗೆ?
ಹಾಂ, ಸಿಸ್ಟಮ್ ಇದೆ, ಸ್ಪೀಕರ್ ಇದೆ. ಎಲ್ಲ ಇದೆ.
Bumper carrier?
ಬಂಪರ್ ಫ್ರಂಟ್ ಬಂಪರ್ ಇಲ್ಲ ಸರ್, ಕಂಪ್ನಿದೇ ಇರೋದು, ಏನಿದೆ ಹಂಗೆ, ಈಗೇನು ಬಂಪರ್ ಇಲ್ಲ.
ಹ್ಞೂ, ಓಕೆ ಸರ್. ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಸರ್, ಏನು ಕೋಟ್ ಮಾಡ್ತೀರಾ ಪ್ರೈಸ್ ವೆಹಿಕಲ್ಗೆ?
ಸರ್, ಇದು ನಾನು ಒಂದು 98 ಹೇಳ್ತೀನಿ. ನಿಮ್ಮ ಕಡೆಯಿಂದ ಬಂದರೆ ಒಂದು 4-5 ಸಾವಿರ, ಇನ್ನೂ ಹತ್ತಿರ ಬಂದರೆ ಬೇಕಾದ್ರೆ ಗಾಡಿ ಸ್ಟಾರ್ ಇನ್ನೊಂದು ಸ್ವಲ್ಪ ನೆಗೋಷಿಯಬಲ್ ಇನ್ನೂ ಮಾಡಿಕೊಡ್ತೀನಿ.
ಓಕೆ, 98,000 ಹೇಳ್ತಾ ಇದ್ದೀರಾ?
ಹಾಂ ಸರ್.
ಓಕೆ, ಮಾಡಲ್ ಬಂದುಬಿಟ್ಟು 2006 ಮಾಡಲು, ತಾವು ಓನರ್ ಎಷ್ಟಾಗಿದ್ದಾರೆ ಅಂದರೆ ಐದು ಆರು?
6ನೇ.
ಓಕೆ, ಇವಾಗ ಸರ್ ನೆಗೆಷಿಬಲ್ ಏನು ಮಾಡ್ತೀರಾ?
ಸರ್, ನೆಗೋಷಿಯಬಲು ಒಂದು 5,000 ಮಾಡ್ತೀನಿ ಅಂದೆ, ಇನ್ನೂ ಬರಲಿ ಎದುರುಗಡೆ, ಇನ್ನೂ ಮಾಡ್ಕೊಡ್ತೀನಿ. ಯಾಕಂದರೆ ಗಾಡಿ ಕೆಲಸ ಮಾಡ್ಸಿದ್ದೀನಿ ಸರ್ ತಂದಮೇಲೆ, ಸ್ವಲ್ಪ ಕೆಲಸ ಪ್ರಾಬ್ಲಮ್ ಇತ್ತು, ಸಣ್ಣ ಪುಟ್ಟ ಮೈನರ್ ಕೆಲಸ ಮಾಡ್ಸಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಪ್ರಾಬ್ಲಮ್ ಇತ್ತು, ಗ್ಯಾಸ್ ಮಾಡ್ಸಿದ್ದೀನಿ.
ಓಕೆ.
ಆಮೇಲೆ ಗೇರ್ ಬಾಕ್ಸ್.
ಅಂದರೆ 98 ಹೇಳಿದ್ದು, ಅದರಲ್ಲಿ ಒಂದು ₹5,000 ನೆಗೆಷಿಬಲ್ ಮಾಡೋದು 93, ಇನ್ನೂ ಬಂದರೆ ಇನ್ನೂ ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಅಂದ್ರಲ್ಲ?
ಹೌದು, ಇನ್ನೂ ನೆಗೋಷಿಯಬಲ್ ಮಾಡಿಕೊಡ್ತೀನಿ ಗಾಡಿ.
ಒಂದು 90,000 ತನಕ ಮಾಡಿಕೊಡ್ತೀರಾ?
ಹಾಂ ಸರ್, ಮಾಡಿಕೊಡ್ತೀನಿ.
ಓಕೆ ಸರ್, ಗಾಡಿ ಇರುವಂಥ ಲೊಕೇಶನ್ ರೀ?
ಲೊಕೇಶನು ಬೆಂಗಳೂರು ನೆಕ್ಸ್ಟ್ ಮಾಲು, ನಿಯರು ಕೋರಮಂಗಲ ಬರುತ್ತೆ.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತಿಲ್ಲ ರೀ?
ಹೌದು ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿರಿ, ಬಂದವ್ರಿಗೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ.
Okay sir, thank you.
Thank you, thank you.